ಅಣ್ಣಿಗೇರಿ ಪಟ್ಟಣದಲ್ಲಿನ ಸರ್ಕಾರದ ಉಗ್ರಾಣದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಕಡಲೆ, ಹೆಸರು ಕಳ್ಳತನವಾದ ಪ್ರಕರಣದಲ್ಲಿ ಮ್ಯಾನೇಜರ್ ಅಶೋಕ್ ಮುಷಣ್ಣವರ ಬಂಧನವಾಗಿದೆಯಷ್ಟೇ, ಆದರೆ ಇದರ ಹಿಂದೆ ಕೈಗೂಡಿಸಿರುವ ಪ್ರತಿಯೊಬ್ಬರೂ ಬಂಧನವಾಗಬೇಕೆಂದು ಮಾಜಿ ಸಚಿವ ಶಂಕರ ಪಾಟೀಲ್ ಮುನೇನಕೊಪ್ಪ ಅವರು ಒತ್ತಾಯಿಸಿದ್ದಾರೆ.
ಭ್ರಷ್ಟ ಮ್ಯಾನೇಜರ್ ತಕ್ಷಣದಲ್ಲಿ ಬಂಧಿಸಲೇಬೇಕು.
ರೈತರು ತಮ್ಮ ಉಪಜೀವನಕ್ಕಾಗಿ ಉಗ್ರಾಣದಲ್ಲಿಟ್ಟಿದ್ದ ನಾಲ್ಕು ಸಾವಿರದ ಒಂದು ನೂರ ಐವತ್ತು ಚೀಲಗಳನ್ನು ಕದಿಯಲಾಗಿದೆ. ಈ ಕುರಿತು ಭೇಟಿ ನೀಡಿ ತಪ್ಪಿತಸ್ಥರು ಬಂಧನವಾಗಬೇಕೆಂದು ಆಗ್ರಹಿಸಿದ್ದೆ. ಈಗ ಮ್ಯಾನೇಜರ್ ಬಂಧನವಾಗಿದೆ. ಆದರೆ ಇವುಗಳನ್ನು ಸಾಗಣೆ ಮಾಡಿದ, ಖರೀದಿಸಿದ ಮತ್ತು ಸಹಕಾರ ನೀಡಿದವರ ಬಂಧನ ಯಾವಾಗ ಎಂದು ಪ್ರಶ್ನಿಸಿರುವ ಮಾಜಿ ಸಚಿವರು, ರೈತರಿಗೆ ನ್ಯಾಯ ದೊರಕಿಸಿ ಕೊಡದೇ ಇದ್ದರೆ ಹೋರಾಟ ಅನಿವಾರ್ಯವೆಂದು ಎಚ್ಚರಿಕೆ ನೀಡಿದ್ದಾರೆ.
ಕೇವಲ ಯಾವುದೇ ಒಬ್ಬ ಅಧಿಕಾರಿ ಬಂಧನ ಮಾಡಿ ಆ ಕೇಸನ್ನು ಮುಚ್ಚಾಕೋದಲ್ಲ. ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ನಾನೀಗ ಒತ್ತಾಯ ಮಾಡ್ತೀನಿ, ರೈತರ ಧ್ವನಿಯಾಗಿ. ನೀವು ಯಾರು ಅದಕ್ಕೆ ಕುಮ್ಮಕ್ಕನ್ನು ಕೊಟ್ಟಿದ್ದಾರೆ ಅವರನ್ನು ಕೂಡ ತಾವು ತನಿಖೆಗೆ ಒಳಪಡಿಸ್ಬೇಕು.
ಈ ಸಂದರ್ಭದಲ್ಲಿ ಸ್ಥಳೀಯರು ಹಾಗೂ ಅವರ ಬೆಂಬಲಿಗರು ಉಪಸ್ಥಿತರಿದ್ದರು. Nine live news Hubballi.